ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈಗ ನಮ್ಮಲ್ಲಿ ಎಲ್ಲಿ ನೋಡು ಅಸಿಡಿಟಿ, ಅಜೀರ್ಣ, ಗ್ಯಾಸ್ಟ್ರಿಕ್ ಅಂತಾರೆ. ಈ ಅಸಿಡಿಟಿ, ಅಜೀರ್ಣ, ಗ್ಯಾಸ್ಟ್ರಿಕ್ಗೆ ಚೀವಿಂಗ್ ಟ್ಯಾಬ್ಲೆಟ್ ಅಂತೆ, ಟಾನಿಕ್ ಅಂತೆ, ಮತ್ತು ಈ ಅಜೀರ್ಣಕ್ಕೆ ಹೆನ್ನ ಅಂತ, ಅದೇ ಹೆಣ್ಣು ಅಂತೆ ಏನೋ ಸೇವನೆ ಮಾಡ್ತಾರೆ. ಅವೆಲ್ಲ ಏನಪ್ಪ ಅಂದರೆ ಬೇರೆ ಬೇರೆ ಕಾಯಿಲೆಗಳನ್ನು ತರಿಸ್ಕೊಳ್ಳುವಂತಹ ಇದು. ನಮ್ಮಲ್ಲಿ ನಮ್ಮ ಡ್ರಗ್ ಹೌಸ್ ಅಂದರೆ ನಮ್ಮ ಮನೆ, ಅಡುಗೆ ಮನೆಯಲ್ಲಿ ಹೋದಾಗ ಅಲ್ಲಿ ಸಿಗುವಂತಹ ವಸ್ತುಗಳಿಂದ ನಮ್ಮ ಒಂದು ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು ಇವೆಲ್ಲನೂ ಕಡಿಮೆ ಮಾಡ್ಕೋಬೋದು. ಅದರಲ್ಲಿ ಮುಖ್ಯವಾದದ್ದು ಶುಂಠಿ. ಶುಂಠಿಯನ್ನು ಒಣಗಿಸಿ ಚೆನ್ನಾಗಿ ಚೂರ್ಣ ಮಾಡಿ ಅದೇ ಒಂದು ಚೂರ್ಣ, ಶುಂಠಿ ಚೂರ್ಣ ಮತ್ತು ಸೈಂಧವ ಲವಣ. ಈ ಒಂದು ವಸ್ತುಗಳಿಂದ ನಮ್ಮ ಒಂದು ಈ ಕಾಯಿಲೆಗಳು ಯಾವುವು, ಅಸಿಡಿಟಿ, ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ಕು ಇವೆಲ್ಲನೂ ನಿವಾರಣೆ ಮಾಡ್ಕೋಬೋದು. ಯಾವ ಥರ? 2:1 ಅಂದರೆ ಇದು 2 ಚಮಚ ಅಂದರೆ ಇದು 1 ಚಮಚ, ಅದು ಸೈಂಧವ ಲವಣ 1 ಚಮಚ, 2:1. ಈ ಥರ ನಾವು ಈ ಮಿಶ್ರಣವನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಗಾಜಿನ ಒಂದು ಬಾಟ್ಲಲ್ಲಿ ಶೇಖರಣೆ ಮಾಡಿ ಅರ್ಧ ಚಮಚ ಈ ಪುಡಿ, 1 ಗ್ಲಾಸು ಉಗುರು ಬೆಚ್ಚ ನೀರು ಇದೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಸೇವನೆ ಮಾಡ್ತಾ ಬಂದರೆ ಖಾಲಿ ಹೊಟ್ಟೆಗೆ ಎಂತಹ ಈ ತೊಂದರೆಗಳಿದ್ದರೂ ಸಹ ಅದು ನಿವಾರಣೆ ಆಗುತ್ತೆ. ಅದು ಬಿಟ್ಟು ನಾವು ಅದೇನೋ ಚೀವಿಂಗ್ ಟ್ಯಾಬ್ಲೆಟ್ ಅಂತೆ, ಮತ್ತು ಅದಕ್ಕೆ ಟಾನಿಕ್ ಅಂತೆ, ಅದಕ್ಕೆ ಏನೇನೋ ಎತ್ಕೊಂಡು ನಮ್ಮ ಆರೋಗ್ಯವನ್ನು ನಾವೇ ಕೆಡಿಸ್ಕೊತಾ ಇದ್ದೀವಿ. ಆಹಾರ ಔಷಧಿ ಔಷಧಿ ಆಹಾರ ಆಗಿದೆ ನಮಗೆ. ಆದ್ದರಿಂದ ಅದು ರಿವರ್ಸ್ ಬರಬೇಕು. ಔಷಧಿ ಔಷಧಿಯಾಗಿರಬೇಕು, ಆಹಾರ ಆಹಾರವಾಗಿರಬೇಕು. ಸಮಯ ತಕ್ಕಟ್ಟಿಗೆ ಆಹಾರ ಸೇವನೆ ಮಾಡಿ ಮತ್ತು ನೀರನ್ನು ಅತಿ ಹೆಚ್ಚು ನೀರನ್ನು ಸೇವನೆ ಮಾಡ್ತಾ ಬಂದರೆ ಯಾವ ಕಾಯಿಲೆಗಳು ಬರಲ್ಲ. ಸ್ನೇಹಿತರೆ, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು ಅವ್ರನ್ನ ಮಾಡ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.